ಆದ್ರ ಈಗಿನ ಆಧುನಿಕ ಯುಗದೊಳಗ ನಾವ್ ಏನ್ ಮಾಡ್ಬೇಕಾಗಿತ್ತು? ಮಕ್ಕಳಿಗೆ ನೈತಿಕತೆಯನ್ನು ತುಂಬಬೇಕಾಗಿದೆ ಅವ್ರಿಗೆ. ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು. ಆ ಮಕ್ಕಳು ನೋಡ್ರಿ, ಮೊಬೈಲ್ ಯಾರು ಅವ್ರ ಕೈ ಕೊಡ್ತಾರ ಅವ್ರಿಗೆ ಚಲೋ ಅಂತಾರ ಅವ್ರು. ಮಕ್ಳು ಯಾರಿಗೆ ಚಲೋ ಅಂತಾರ್ರಿ? ಅವ್ರಿಗೆ ಟಿವಿ ನೋಡ್ಲಕ್ ಬಂದ್ರೆ ಚಲೋ ಅಂತಾರ. ಅವ್ರಿಗೆ ಮೊಬೈಲ್ ಕೈಯಾಗ ಆಪರೇಟ್ ಮಾಡ್ಲಕ್ ಕೊಟ್ರೆ ಅಂದ್ರೆ ಅವ್ರಿಗೆ ಚಲೋ ಅಂತಾರ. ಆದ್ರ ನೋಡ್ರಿ, ಅವರು ನೀವು ಮೊಬೈಲ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೋ? ನಿಮ್ಮನ್ನ ನಿಮ್ ಮಾತಾಡ್ತಾರಿಲ್ಲ ಅವರು. ಅಂದ್ರ ಅಂತ ವ್ಯವಸ್ಥೆ ಏನಪ್ಪಾ ಅಂತಂದ್ರ ಈ ನಾವು ಈಗಿನ ಕಾಲದೊಳಗೆ ಏನಪ್ಪಾ ಅಂದ್ರೆ ನಮ್ಮ ಮಕ್ಕಳನ್ನ ಬೆಳೆಸ್ಲಾಕತ್ತೀವಿ ನೋಡಿ. ಅದ ಒಂದು ಕಾರ್ಯಕ್ರಮದ ವಿಚಾರ ಇಟ್ಕೊಂಡ ಏನಪ್ಪಾ ಅಂದ್ರೆ ಇವತ್ತ ನಮ್ಮ ತಂದೆ ತಾಯಿಯ ಪಾದ ಪೂಜಾ ಕಾರ್ಯಕ್ರಮವನ್ನ ನಮ್ಮ ಮಕ್ಕಳಿಗೆ ನಾವು ತಿಳಿ ಹೇಳ್ಬೇಕು. ನಾವು ಮನ್ಯಾಗ ಪೇರೆಂಟ್ಸ್ ನಾವು ಸ್ಕೂಲ್ನೊಳಗೆ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ. ಈಗ ಏನಾಗ್ತದ ನೋಡ್ರಿ, ನಾವು ವರ್ಷ ಬಿಡಿ ನೋಡ್ರಿ, ಚಂತನ ಮಕ್ಕಳು.
ಆತ್ಮೀಯ ಬಂಧುಗಳೇ, ವಿಚಾರ ಮಾಡಿ ಹಿಂದಿನ ಗೋಣಿ ಕೇಳ್ತಿರು. ಅಡಗೋಡಿ ಆಟಗಟ್ಟಿತ್ತು ಸೀತಿ ಮತ್ತು ಗಾಲಿ ಅದು ಸೀತೆ ಕಳ್ಕೊಂಡ ಅಂತ ಮಗ. ತಂಜಾವೂರ್ನ ಅವ್ರ ಸರ್ವಸ್ವ ತನ್ನ ವಿಶ್ವಾಸ ವಿಶ್ವಾಸ ಶಿಕ್ಷಣ ಕಲಿಸ್ಕೊಟ್ಟಿ ಆ ಮಗ, ಹಿರಿ ಮಗ. ಅದು ಎಲ್ಲಿ ತಿರ್ಕೊಂಡು ಹೋದೇನ್ರಿ? ಹದಿನೈದು ದಿವಸಕ್ಕೆ ಬಂದ ಅವ. ಬಂದ ಕೂಡಲೇ ಅಪ್ಪ ಕೇಳ್ತ ಮುಂದ ಈ ಸಾಯಂಕಾಲ ಸಣ್ಣ ಬರ್ತಾನ ಹೇಳಿದತ್ತ ವಿಚಾರ ಮಾಡಿ.
ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂತ ಪರಮ ಪೂಜ್ಯರ ಪಾದಗಳಿಗೆ ವಂದಿಸಿಕೊಂಡು ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಅತಿಥಿ ಮಹೋದಯರಿಗೂ ಕೂಡ ವಂದಿಸಿಕೊಂಡು, ಇಲ್ಲಿ ನೆರೆದಂತ ಎಲ್ಲ ಪಾಲಕರಿಗೂ ಕೂಡ ನನ್ನ ನಮನಗಳನ್ನ ಅರ್ಪಿಸಿಕೊಳ್ಳುತ್ತಾ, ಹಾಗೂ ಈ ಒಂದು ಇವತ್ತಿನ ಕಾರ್ಯಕ್ರಮ ವಿಶೇಷವಾದದ್ದು ಅಂತ ಹೇಳಿ ನನ್ಗೆ ಅನಿಸ್ತದ. ಯಾಕಪ್ಪ ಅಂದ್ರೆ ಮಕ್ಕಳಿಗೆ ವಿದ್ಯೆ, ಸಂಸ್ಕಾರ, ವಿದ್ಯೆ ಮತ್ತು ಜ್ಞಾನ ಶಾಲೆಗಳಲ್ಲಿ ಸಿಗುತ್ತ, ಸಂಸ್ಕಾರ ನಮ್ಮ ಮನೆಯಿಂದನೇ ನಾವು ಕೊಡ್ಬೇಕಾಗತ್ತ. ಸಂಸ್ಕಾರ ಅನ್ನೋದು ಮಕ್ಕಳು ಮಧ್ಯದಲ್ಲಿ ಮಾತಾಡ್ತಿದ್ರಿ.
ನಮ್ಮ ಧರ್ಮಸ್ಥಳದ ಅಮ್ಮವರು ಬಹಳ ಒಳ್ಳೆಯ ರೀತಿಯಿಂದ ಸಂಸ್ಕಾರ ಬಗ್ಗೆ ಹೇಳಿದರು. ತದನಂತರ ಸಂಗಮೇಶ್ ಅವರು ಕೂಡ ಹೇಳಿದರು. ಇನ್ನು ಮುಂದೆ ಪಾದ ಪೂಜೆ ಹೆಂಗ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಸ್ವಲ್ಪ ನಾವು ಹೇಳ್ತೀವಿ. ಒಂದು ಹತ್ತು ನಿಮಿಷ ಮುಗಿಸೋಣ. ಅದು ಪಾದ ಪೂಜೆ ಬಹಳ ದೊಡ್ಡಲ್ಲ. ಆದ್ರೆ ಪ್ರತಿ ಒಂದು ವರ್ಷದ ಇವತ್ತಿನ ದಿವಸ ಬಹುಮಾನ ವಿತರಣಾ ಪ್ರತಿ ವರ್ಷ ಒಂದೇ ರಾತ್ರಿ ಆಗೋದ್ರಿಂದ ಮಕ್ಕಳೆಲ್ಲ ನಿದ್ದಿಗಟ್ಟ ಬಿಡ್ತಾರೆ. ಅವ್ರು ಆ ಪ್ರಸಿದ್ಧಿ ಯಾರ್ಯಾರಿಗೆ ಹೋಗ್ಬಿಡ್ತದವು ಅವ್ರವ್ರಿಗೆ ಗೊತ್ತಿರ್ತದಲ್ಲ. ಇದು ಬಹಳ ಆಯೋಜನೆ ಮಾಡಿದ ಕಾರ್ಯಕ್ರಮ ಹರ್ಲದ ನಾಳೆ ಒಂದು ದಿವಸ ಕಾರ್ಯಕ್ರಮ ಇದೆ. ಅದಕ್ಕಾಗಿ ಆತ್ಮೀಯ ಬಂಧುಗಳೇ, ನಮ್ಮನ್ನು ಕರೆಸಿ ಈ ಪೂಜಾ ಕಾರ್ಯಕ್ರಮಕ್ಕೆ ಕರೆಸಿ ಆಮಂತ್ರಣ ಕೊಟ್ಟದಕ್ಕಾಗಿ ಈ ಸಂಘಕ್ಕೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣ ಅಂತ ಹೇಳಿ ಮುಂದಿನ ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಡ್ತಾ ಇದ್ದೀನಿ. ಓಂ.